ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಅಣ್ಣ, ಹೇಳ್ರಿ.
ಸರ್, Ashok Leyland Dosth ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲಿ 22.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಎರಡನೇ ಓನರ್ ಸರ್ ನಾವೀಗ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್. 7 ಲಕ್ಷ ಹಾಕ್ಸಿದ್ವಿ. 7 ಲಕ್ಷ ಲೋನ್ ಹಾಕ್ಸಿ ಈಗ 7 ಕಂತು ಕಟ್ಟಿದ್ವಿ ಸರ್ ಈಗ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ, ಕಂಟಿನ್ಯೂ ಕೊಡ್ತೀರಾ?
22,000 ಕಂತು. ಸರ್, ಕಂಟಿನ್ಯೂ ಕಂಟಿನ್ಯೂ ಕೊಡ್ತೀವಿ ಸರ್.
22,000 ಬರ್ತದಾ?
ಹಾಂ ಸರ್, 22,000 7 ಕಂತು ಕಟ್ಟಿದ್ದೀವಿ.
ಇನ್ನು ಎಷ್ಟು ಕಂತಿದೆ ಬಾಕಿ?
ಇನ್ನು 41 ಕಂತಿದೆ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು 1 ಲಕ್ಷ ರನ್ನಿಂಗ್ ಇದೆ ಸರ್.
ಟೈರ್ ಕಂಡೀಷನ್?
ಎಲ್ಲ ಚೆನ್ನಾಗಿದೆ ಸರ್, ಎಲ್ಲ ಹೊಸ ಹಾಕ್ಸಿರೋದು.
ದೋಸ್ತಲ್ಲಿ ಯಾವ್ದು ಗಾಡಿ?
Dosth plus sir, 5 bolt.
5 bolt.
ಹಾಂ ಸರ್.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಮೈಲೇಜು ಒಂದು 12-13 ಕೊಡ್ತಿದೆ ಸರ್.
12-13.
ಹ್ಞೂ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಹಿಂದ್ಗಡೆ GS it ಕಟ್ಸಿದ್ದೀನಿ ಸರ್, ಎಲ್ಲ ತೊಟ್ಟಿ.
ಜೆ ಚೆನ್ನಾಗಿಸಿದ್ರ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿ?
ಎಕ್ಸ್ಟ್ರಾ ಫಿಟ್ಟಿಂಗು ಸೈಡು ಡೀಸೆಲ್ ಅದೇ ಗಾಡಿ ಬರ್ತಲ್ಲ ಅವು. ಮೇಲ್ಗಡೆ ಇದೆಲ್ಲ ಕಾಮನ್ ಎಲ್ಲ ಹಾಕ್ಸಿ, ಟಾರ್ಪಲ್ ಎಲ್ಲ ಹಾಕ್ಸಿದ್ದೀವಿ ಸರ್.
ಬಂಪರ್ ಎಲ್ಲ ಹಾಕ್ಸಿದ್ರ?
ಬಂಪರ್ ಎಲ್ಲ ಇದೆ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಸರ್, ಇಲ್ಲಿ ಭದ್ರಾವತಿ.
ಭದ್ರಾವತಿ.
ಭದ್ರಾವತಿ ಹತ್ರ ಈ ಕಡೆ ಒಂಚೂರು ಒಂದು 10 ಕಿಲೋಮೀಟರ್ ಹಳ್ಳಿಯಲ್ಲಿದೆ ಗಾಡಿ.
ಹ್ಮ್ ಹ್ಮ್ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹ್ಞೂ ಸರ್. ಸರ್, ಗಾಡಿ ಅದೇ 7.5 ಲಕ್ಷ ತಗೊಂಡಿದ್ದು. ಎಷ್ಟು ನೋಡಿ ಸರ್ ಅದಾ.
ಈಗ ಲೋನ್ ಕಂಟಿನ್ಯೂ ಕೊಟ್ಟರೆ ಎಷ್ಟು ಕೇಳ್ತಾರೆ ಕೈಗೆ ಅಮೌಂಟು?
ನೋಡಿ, ಒಂದು 1 ಲಕ್ಷ ಕೊಟ್ಟರೆ ಸಾಕು ಸರ್.
1 ಲಕ್ಷ ಕೇಳ್ತಾ ಇದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಗಿಟ್ಟಿಂಗ್ ಏನು ಬೇಡ ನಮಗೆ. 1 ಲಕ್ಷ ಕೊಟ್ಟರೆ ಗಾಡಿ ಬೇಕಾದ್ರೆ ಕೊಟ್ಟು ಕಳಿಸಿ ಸರ್ ನಮಗೆ.
1 ಲಕ್ಷ ಕೊಟ್ಟರೆ ಗಾಡಿ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ sir.
Okay okay, all over Karnataka ಕೊಡ್ತೀರಲ್ಲ loan ಗಾಡಿ?
ಹಾಂ, ಎಲ್ಲ ಕೊಡ್ತೀವಿ. ಎಲ್ಲಿ ಬೇಕಾದ್ರೆ ತೊಗೊಂಡೋಗ್ಲಿ ಸರ್, ತೊಂದರೆ ಇಲ್ಲ.
ಈಗ 1 ಲಕ್ಷ ಕೇಳ್ತಿದ್ದೀರಾ ಕೈಗೆ?
ಹ್ಞೂ ಸರ್.
ಇದನ್ನ ಹೆಚ್ಚು ಕಮ್ಮಿ ಮಾಡ್ತೀರಾ ಫೈನಲ್ ಇದು?
ಸರ್, ಅದೇ ನಾವು ಈಗ ಯಾಕಂದರೆ ನಾವು ತಗೊಂಡಿದ್ದೀವಲ್ಲ, ನಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಅಂದರೆ ಅದು ಕಮ್ಮಿನೇ ಕೇಳಿದ್ದಾರೆ ಸರ್. ಇನ್ನೂ ಬೇಕಾದ್ರೆ ಹೆಚ್ಚು ಕಮ್ಮಿ ಬೇಕಾದ್ರೆ ಒಂದು ಕೊಟ್ಟೋಗ್ಲಿ, ತೊಂದರೆ ಇಲ್ಲ. ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಆಗಲಿ.
ಓಕೆ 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 ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ಇನ್ನೊಂದು 5,000 ಬಿಡ್ತೀರಾ?
ಹಾಂ, ಬಿಡ್ತೀವಿ ಸರ್, ತೊಂದರೆ ಇಲ್ಲ.
ಓಕೆ ಓಕೆ, ಒಂದು 95,000 ಕೊಟ್ಟರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್. Okay sir.
Thank you.
Sir.